ಹೊಸನಗರ ತಾಲೂಕಿನ ಕೋಡೂರು ಸಮೀಪದ ಜೇನುಕಲ್ಲಮ್ಮ ದೇವಸ್ಥಾನದ ಸರ್ವಾಂಗೀಣ ವಿಕಾಸಕ್ಕೆ ಸರ್ಕಾರ ಬದ್ಧ ಆಗಿದೆ ಅಂತ ರಾಜ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ನವರಾತ್ರಿ ಅಂಗವಾಗಿ ಜೇನುಕಲ್ಲಮ್ಮ ದೇವಿಯ ದರ್ಶನ ಪಡೆದ ನಂತರ ದೇವಸ್ಥಾನದ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಸರಳ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇದೊಂದು ಐತಿಹಾಸಿಕ ದೇವಸ್ಥಾನ. ಚಂದ್ರಗುತ್ತಿ ಮಾದರಿಯಲ್ಲಿ ಕೋಡೂರು ದೇವಿಯ ಸ್ಥಳವನ್ನು ಮಾದರಿಯಾಗಿ ಅಭಿವೃದ್ಧಿಪಡಿಸಲಾಗುವುದು. ಅದಕ್ಕಾಗಿ ಅಗತ್ಯವಿರುವ ಅನುದಾನವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆರ್ಥಿಕ ನೆರವಿನೊಂದಿಗೆ ಅತ್ಯಾಧುನಿಕ ರೀತಿಯಲ್ಲೇ ಅಭಿವೃದ್ಧಿಪಡಿಸೋಣ. ಅದಕ್ಕಾಗಿ ತಜ್ಞರ ಸಲಹೆ ಮತ್ತು ಸ್ಥಳೀಯ ಶಾಸಕರೊಂದಿಗೆ ಚರ್ಚಿಸಿ ಕ್ರಮ ವಹಿಸಲಾಗುವುದು ಅಂತ ಹೇಳಿ ಮಧು ಬಂಗಾರಪ್ಪ ಹೇಳಿದ್ದಾರೆ.
ಅಣ್ಣ ಅಣ್ಣ ಚೂರು ಹಿಂದೆ ಹಿಂದೆ.
ಮಂಜು ಅವರು ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಆಗಮಿಸಿದ್ದಾರೆ. ತಾಲೂಕು ಮುಖಂಡರು, ಜಿಲ್ಲಾ ಮುಖಂಡರು, ಅನೇಕ ಮುಖಂಡರುಗಳೆಲ್ಲ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಜಾತ್ರಾ ಸಮಿತಿಯ ಪರವಾಗಿ ಹಾಗೂ ಮುಜರಾಯಿ ಇಲಾಖೆ ಪರವಾಗಿ, 4 ಗ್ರಾಮ ಪಂಚಾಯಿತಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪ್ರೌಢ ಶಿಕ್ಷಣ ಸಚಿವರು, ಯುವ ಮುಖಂಡರು ಆಗಿರ್ತಕ್ಕಂಥ ಶ್ರೀ
ಬನ್ನಿ ಅಮ್ಮ, ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಅಣ್ಣ, ಚೂರು ದಾರಿ ಬಿಡಿ.
ಬನ್ನಿ.
ಅಲ್ಲಿದ್ದಾರೆ ಸ್ಟೇಜ್ ಹತ್ರ. ಬನ್ನಿ ಬನ್ನಿ, ದೇವ್ರ ದರ್ಶನಕ್ಕೆ ಬರ್ರಿ ಬನ್ನಿ.
ಫೋಟೋ ತೆಗಿಯಕ್ಕೆ ಜಾಗ ಸಿಕ್ಕರೆ ಸಾಕು.
ಒಂದು ಕೆಲಸ ಮಾಡಿ, ದೇವ್ರು ಬಿಟ್ಟಿದ್ದು ಮಾಡಿ, ಫೋಟೋ ತೆಗಿ ದೋಸ್ತ್ರೆ ಸ್ವಲ್ಪ. ಹಾಂ ಸರ್, ಒಂದು ಕೆಲಸ ಮಾಡಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸ್ವಲ್ಪ ಸ್ವಲ್ಪ ಸೈಡು.
ಅಲ್ಲಿ ಎದುರುಗಡೆ ತೆಗಿಬೋದಲ್ಲ? ದೇವ್ರು ಕಾಣಲ್ಲ, ದೇವ್ರು ಕಾಣುತ್ತಾ? ಬನ್ನಿ ಬನ್ನಿ ಬನ್ನಿ.
ಯಶಸ್ಕರಂ ಬಲವಂತಂ ಪ್ರಭತ್ವಂ ತ್ವಮೇವ ರಾಜಾಪತಿರ್ಭವೋ ವಾ ಸಂಕೀರ್ಣನಾಗಾಶ್ವಸಿ.
ಸರ್ ನಾಗರಾಜಣ್ಣ ಚೂರು.
ಆದ್ರಿಂದ ಅದನ್ನು ನಿಮ್ಗೆ ನೆನಪು ಮಾಡಿದ್ದೀನಿ. ನೀವು ಸಹ ಅವ್ರು ಮಾಡ್ದಂಗೆ ಆ.